Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಅವರೆಕಾಳಿಂದ ಒಂದು ರೆಸಿಪಿ ಮಾಡೋಣ, ಮಿಕ್ಸ್ಚರ್ ಮಾಡೋಣ. ಕ್ವಿಕ್ಕಾಗಿ ಬೇಗ ಆಗುತ್ತೆ, ಎಲ್ಲ ರೆಡಿ ಇದ್ದರೆ. ಅವರೆಕಾಳೊಂದು ಇತ್ಕೊಬೇಕು, ಇತ್ಕಿರೋ ಅವರೆಕಾಳು ಇದ್ದರೆ ಬೇಗ ಆಗುತ್ತೆ. ಮತ್ತು ಇದಕ್ಕೆ ಅವಲಕ್ಕಿ, ಕಡಲೆ, ಕಡಲೆ ಬೀಜ, ನಿಮಗೆ ಯಾವ್ದ್ಯಾವ್ದು ತಿನ್ನಬೇಕು ಅನಿಸುತ್ತೋ ಆ ಥರದ್ದು. ಮಾಮೂಲಿ ಇದೆಲ್ಲ ಆಲ್ಮೋಸ್ಟ್ ಮನೇಲೇ ಸಿಗುತ್ತೆ. ಮನೇಲೇ ಇರೋದ್ರಲ್ಲಿ ಬೇಕ್ರಿಲಿ ಹೇಗೆ ಮಾಡ್ತಾರೋ ಅದೇ ಥರನೂ ಮಾಡ್ಕೊಬೋದು. ಹೆಸ್ರು ಕಾಳು, ಕೊಬ್ಬರಿ, ಡ್ರೈ ಫ್ರೂಟ್ಸು, ನಿಮಗೆ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕೋ ಅಷ್ಟು, ಯಾವುದಾದ್ರೂ ಓಕೆ, ಎಲ್ಲನೂ ಓಕೆ. ನಿಮ್ಮ ಹತ್ರ ಮನೇಲಿ ಇದ್ದರೂ ಓಕೆ, ಇರಲಿಲ್ಲ ಅಂದರೂ ಓಕೆ, ಡ್ರೈ ಫ್ರೂಟ್ಸ್ ಹಾಕಿದ್ರೂ ಓಕೆ, ಹಾಕಲಿಲ್ಲ ಅಂದ್ರೂ ಓಕೆ. ಮೊದಲಿಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಅವರೆಕಾಳು ಹಾಕ್ಕೊಬೇಕು. ಈ ತೀರದು ನೋಡಿ, ಅವರೆಕಾಳು ಹಾಕಿದ ಮೇಲೆ ಅದು ಕೈಯಾಡೋಕೆ ಹೋಗಬೇಡಿ, ಫುಲ್ಲು ಎಲ್ಲ ನೊರೆ ಬಂದು ಅದೇ ನೊರೆ ಕಮ್ಮಿ ಆಗಬೇಕು. ಆವಾಗ ಅವರೆಕಾಳು ಆಗಿದ್ದಾವೆ ಅಂತ ಅರ್ಥ. ಅವರೆಕಾಳು ಹಾಕಿದ ಮೇಲೆ ಅವರೆಕಾಳೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೆಕ್ಸ್ಟು ಕಡಲೆ ಬೀಜ ಹಾಕ್ಕೊಳ್ಳೋಣ. ಜಾಸ್ತಿ ಹಾಕ್ಕೊಂಡ್ರೆ ಅವರೆಕಾಳು ನೀಟಾಗಿ ರೋಸ್ಟ್ ಆಗೋಲ್ಲ ಅದರಲ್ಲಿ ಬೇಗ. ಅವರೆಕಾಳು ರೋಸ್ಟ್ ಆದಮೇಲೆ ತಾನಾಗಿ ತಾನೇ ಮೇಲೆ ಬರುತ್ತೆ, ಆವಾಗ ಎತ್ಕೊಂಡ್ರೆ ಸಾಕು ಅಷ್ಟೇ. ಕಡಲೆ ಬೀಜ ಆದಮೇಲೆ, ಕಡಲೆ ಬೀಜ ಏನಿಲ್ಲ, ಮಾಮೂಲಿ ನಾವೆಲ್ಲ ಹೇಗೆ ಹುರ್ಕೊತೀವೋ ಅದೇ ಥರ ಎಣ್ಣೆಲಿ ತೇಲ್ಸ್ಕೊಂಡ್ರೆ ಸಾಕು. ಹೆಸರು ಕಾಳು ಬಾಣಲೀಲಿ ಎಲ್ಲ ಹಿಂಗೆ ಹೆಸ್ರು ಕಾಳೆಲ್ಲ ಹಾಕ್ಕೊಂಡು ತೆಗಿಯೋಕ್ಕೆ ತುಂಬ ಹಿಂಸೆ ಆಗುತ್ತೆ ಅಂದರೆ ಈ ಥರ ಜಾಲರ ಇರುತ್ತಲ್ಲ, ಆ ಥರ ಬಾಣಲಿ ಒಳಗಡೆ ಇಟ್ಕೊಂಡು ಎಣ್ಣೆಯಲ್ಲಿ ತೇಲ್ಸ್ಕೊಂಡ್ರೆ ಬೇಗ ರಿಸ್ಕ್ ಆಗೋದಿಲ್ಲ, ಬೇಗನೂ ಎತ್ಕೊಬೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಮತ್ತು ಹುರ್ಗಡ್ಲೆ ಹಾಕ್ಕೊಳ್ಳಿ, ಹುರ್ಗಡ್ಲೆನೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಕೊಬ್ಬರಿ ಕೊಬ್ಬರಿ ಇಲ್ಲ ಅಂದರೆ ಹಸಿಕಾಯಿನೂ ಅಷ್ಟೇ ಸಣ್ಣಗೆ ಇದು ಮಾಡಿಕೊಂಡು ಹಾಕ್ಕೊಬೋದು. ನೋಡಿ, ನಾನು ಹಸಿ ಕಾಯಿ ಹಾಕ್ಕೊಂಡಿದ್ದೆ, ಅದಕ್ಕೆ ಅದು ಆ ಕಲರ್ ಆಗಿದೆ. ನೀವು ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಕೊಬ್ಬರಿನೂ ತಿನ್ಬೋದು. ಇದು ಅವಲಕ್ಕಿ, ಅವಲಕ್ಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಬೇಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ನೀಟಾಗಿ ಅದು ನೋಡಿ ಎಣ್ಣೆಲಿ ಫ್ರೈ ಆಗುತ್ತೆ. ಜಾಸ್ತಿ ಹಾಕೊಂಡ್ರೆ ಫ್ರೈ ಆಗಲ್ಲ ಬೇಗ. ಎಷ್ಟು ಅವರೆಕಾಳು ಇತ್ಕಿರೋವು ಇರುತ್ತೋ ಅಷ್ಟನ್ನು ಕ್ವಾಂಟಿಟಿಯಾಗಿ ನೋಡಿಕೊಂಡು ಎಕ್ಸ್ಟ್ರಾ ಐಟಮ್ಸ್ನ ಹಾಕ್ಕೊಳ್ಳಿ. ನಿಮಗೆ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ಸಿಂಪಲ್ಲಾಗಿ ಬೇಗನೂ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಇದ್ದರೆ ಗೋಡಂಬಿ, ದ್ರಾಕ್ಷಿ, ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕ್ಕೊಬೋದು. ಎಲ್ಲನೂ ಹಾಕ್ಕೊಳ್ಳಿ, ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ನಾನು ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊತಾ ಇದ್ದೀನಿ. ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿನೂ ಇದ್ರೂ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಲ್ಲಲ್ಲಿ ಡ್ರೈ ಫ್ರೂಟ್ಸೂ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೇಕ್ರೀಲಿ ಸೇಮ್ ಮಾಡ್ತಾರೆ ನೋಡಿ, ನೀವು ದೀಪಾವಳಿ ಟೈಮಲ್ಲಿ, ದಸರಾ ಟೈಮಲ್ಲೆಲ್ಲ ಸಿಗುತ್ತಲ್ಲ, ಅದೇ ಥರನೇ ಇದು. ಸೀಸನಲ್ಲಿ ಅವರೆಕಾಯಿ ಸ್ವಲ್ಪ ಕಮ್ಮಿಗೆ ಸಿಗೋದ್ರಿಂದ ಈ ಥರ ಎಲ್ಲ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿ ಇಡ್ಬೋದು, ಏನೂ ಹಾಳಾಗೋದಿಲ್ಲ. ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ತಿನ್ಬೋದು, ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಎಲ್ಲ ಅದನ್ನು ಎಷ್ಟೆಷ್ಟು ಹಾಕ್ಕೊಂಡಿರ್ತೀರೋ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡಿ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಎಲ್ಲ ಮಿಕ್ಸ್ಚರ್ ಎಲ್ಲ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ, ಖಾರಕ್ಕೆ ತಕ್ಕನಾಗಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಚಿಲ್ಲಿ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಕ್ಕರೆ, ಇದೇ ಮೇಯ್ನ್ ಇದರಲ್ಲಿ. ಸಕ್ಕರೆ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟೇ ಬೇರೆ ಇರುತ್ತೆ. ಇದಕ್ಕೆ ನೀವು ಚಾಟ್ ಮಸಾಲ ಹಾಕ್ಕೊಳ್ಳಿ. ಚಾಟ್ ಮಸಾಲ ಇಲ್ಲ ಅಂದರೆ ಗರಂ ಮಸಾಲನೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಕೊಟ್ಟರೆ ಇದು ರೆಡಿ ಆಯಿತು. ಇಷ್ಟೇ, ಇದಕ್ಕೇನು ರಿಸ್ಕ್ ಇರಲ್ಲ, ಬೇಗ ರೆಡಿ ಆಗಿಬಿಡುತ್ತೆ. ಒಂದ್ಸಲಿ ಟ್ರೈ ಮಾಡಿ ನಿಜವಾಗ್ಲೂ. ಇಲ್ಲ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ, ಚೆನ್ನಾಗಿರುತ್ತಾ ಇರಲ್ವಾ, ಹೇಗಾಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡೋಕ್ಕೆ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ, ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ. ಒಂದ್ಸಲಿ ಟ್ರೈ ಮಾಡಿ.